ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಚಾತುರ್ಮಾಸದಲ್ಲಿ ಹಾಕ್ತಕ್ಕಂತಹ ಗೋಪದ್ಮ ರಂಗೋಲಿಯನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ.
ತುಂಬ ಜನ ಚಾತುರ್ಮಾಸದ ರಂಗೋಲಿಗೆ ಗೋಪದ್ಮ ರಂಗೋಲಿ ಅಂತ ಕರೀತಾರೆ. ಆದರೆ ಚಾತುರ್ಮಾಸದ ರಂಗೋಲಿಯಲ್ಲಿ ಕೆಲವೊಬ್ಬರು ಗೋವಿನ ಹಾಕಿಬಿಟ್ಟು ಅದರಲ್ಲಿ ಮೂವತ್ತ್ಮೂರು ಪದ್ಮವನ್ನು ಬರೀತಾರೆ. ಹಾಗೂ ಮಾಡ್ಕೋಬೋದು. ಇಲ್ಲ ಅಂತಂದರೆ ಇದೇ ವ್ರತನ ಬೇರೆದಾಗಿ ಹಿಡ್ಕೋಬೋದು. ಅಂದರೆ ಚಾತುರ್ಮಾಸದ ರಂಗೋಲಿ ಈಗಾಗಲೇ ತೋರಿಸಿದ್ದೀನಲ್ಲ, ಆ ಥರ ಹಾಕ್ಕೊಳ್ಳೋದು. ಐದು ವರ್ಷ ಹಾಕಿ ದಾನಗಳನ್ನು ಕೊಡಬೇಕು, ಒಂದೊಂದು ವರ್ಷ ಒಂದೊಂದು ದಾನ ಅಂತ. ಮತ್ತು ಇದು ಗೋಪದ್ಮ ರಂಗೋಲಿನೂ ಅಷ್ಟೇ ಐದು ವರ್ಷ ಹಾಕಬೇಕು. ಈ ರಂಗೋಲಿಗೂ ಅಷ್ಟೇ ರಂಗೋಲಿ ಹಾಕಬೇಕು, ಮತ್ತು ಅರ್ಘ್ಯವನ್ನು ಕೊಡಬೇಕು, ಮತ್ತು ಮೂವತ್ತ್ಮೂರು ನಮಸ್ಕಾರವನ್ನು ಮಾಡಬೇಕು. ಹೀಗೆ ಐದು ವರ್ಷ ಹಾಕಿ ಐದನೇ ವರ್ಷ ನೀವು ಬೇಕಾದರೆ ಗೋದಾನವನ್ನು ಮಾಡ್ಬೋದು ಅಥವಾ ಬೆಳ್ಳಿಯ ಗೋವನ್ನು ದಾನವಾಗಿ ಕೊಡ್ಬೋದು. ಹಾಗಾಗಿ ಇವತ್ತು ನಿಮಗೆ ಗೋಪದ್ಮ ರಂಗೋಲಿಯನ್ನು ತೋರಿಸ್ತಾ ಇದ್ದೀನಿ, ಹಾಗೆ ಗೋದಾನದ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿರಿ, ನಾನು ಶ್ರೀಕಾರವನ್ನು ಬರೆದಿದ್ದೀನಲ್ಲ, ಈಗ ಗೋವನ್ನು ಬಿಡಿಸ್ಕೋಬೇಕು, ಹಸುವನ್ನು ಬಿಡಿಸ್ಬೇಕು. ಹಸು ಮತ್ತು ಕರು ಎರಡನ್ನೂ ಬರಿಬೇಕು, ಸ್ವಲ್ಪ ದೊಡ್ಡದಾಗೆ ಬರ್ಕೋಬೇಕು. ಗೋವಿನ ಹೊಟ್ಟೆಯಲ್ಲಿ ಮೂವತ್ತ್ಮೂರು ಪದ್ಮಗಳನ್ನು ಬರಿಬೇಕು. ತುಂಬ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಪದ್ಮಗಳನ್ನು ಹಾಕೋಬೇಕು. ಆದಷ್ಟು ಗೋವಿನ ಹೊಟ್ಟೆಯಲ್ಲೇ ಹಾಕಬೇಕು. ಈ ಥರ ಚಿಕ್ಕ ಚಿಕ್ಕದಾಗಿ ಎಣಿಸ್ಕೊಂಡು ನೀವು ಮೂವತ್ತ್ಮೂರು ಪದ್ಮಗಳನ್ನು ಬಿಡಿಸ್ಕೋಬೇಕು. ನೋಡಿರಿ ಸ್ನೇಹಿತರೆ, ಈ ಥರ ಆಕಳಿನ ಹೊಟ್ಟೆಯಲ್ಲಿ ಮೂವತ್ತ್ಮೂರು ಪದ್ಮಗಳು ಬರಬೇಕು. ಈ ಥರ ಪದ್ಮವನ್ನು ಬಿಡಿಸಿದ ಮೇಲೆ ನೀವು ಅರಿಶಿನ ಕುಂಕುಮವನ್ನು ಹಾಕಬೇಕು ಗೋವಿಗೆ.
ಹೀಗೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಏರಿಸಿ, ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಪ್ರತಿದಿನವೂ ಈ ಥರ ಗೋವನ್ನು ಬಿಡಿಸ್ಬೇಕು, ಮೂವತ್ತ್ಮೂರು ಪದ್ಮವನ್ನು ಹಾಕಬೇಕು. ಗೋವಿನ ಹೊಟ್ಟೆಯಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡು ದೀಪಗಳನ್ನು ಹಚ್ಚಿಟ್ಟು ಮೂವತ್ತ್ಮೂರು ನಮಸ್ಕಾರವನ್ನು ಹಾಕಬೇಕು, ಮೂವತ್ತ್ಮೂರು ಅರ್ಘ್ಯವನ್ನು ಕೊಡಬೇಕು. ಹೀಗೆ ಗೋವಿನ ಚಿತ್ರವನ್ನು ನಿತ್ಯ ಬರೆಯೋದು, ಪೂಜೆಯನ್ನು ಮಾಡ್ಕೊಳ್ಳೋದು, ಇದಕ್ಕೆ ಗೋಪದ್ಮ ವ್ರತ ಅಂತ ಕರೀತಾರೆ. ಹಾಗಾಗಿ ಈ ಪೂಜೆಯನ್ನು ಮಾಡಿಕೊಂಡು ನೀವು ಐದು ವರ್ಷವೂ ಮಾಡ್ಕೋಬೇಕು. ಅಂದರೆ ಚಾತುರ್ಮಾಸದ ನಾಲ್ಕು ತಿಂಗಳು ವ್ರತ, ಮಧ್ಯದಲ್ಲಿ ದಿನಗಳು ತಪ್ಪಿದರೆ ಅದನ್ನು ಎರಡೆರಡು ಪ್ರಕಾರವಾಗಿ ಹಾಕಿ ಮುಗಿಸ್ಕೋಬೇಕಾಗುತ್ತೆ. ಹೀಗೆ ಐದು ವರ್ಷ, ಚಾತುರ್ಮಾಸದ ಐದು ವರ್ಷವೂ ನೀವು ಈ ಒಂದು ವ್ರತವನ್ನು ಮಾಡಿಕೊಂಡು ಕೊನೆಯದಾಗಿ ಒಂದು ಬೆಳ್ಳಿಯ ಗೋವನ್ನು ದಾನವಾಗಿ ಕೊಡ್ಬೋದು ಅಥವಾ ಸಾಕ್ಷಾತ್ ಗೋವನ್ನೇ ದಾನವಾಗಿ ಕೊಡ್ಬೋದು. ಆಮೇಲೆ ಇಲ್ಲಿ ನೀವು ಶಂಖಚಕ್ರಗಳನ್ನು ಹಾಕೋಬೇಕು. ಹೀಗೆ ನೀವು ಆ ಕಡೆ ಈ ಕಡೆ ಶಂಖಚಕ್ರಗಳನ್ನು ಹಾಕ್ಕೊಂಡು ಗೋವಿನ ಚಿತ್ರವನ್ನು ಬರೆದು ಈ ಥರ ಮೂವತ್ತ್ಮೂರು ಪದ್ಮ ಹಾಕಿ ಪೂಜೆಯನ್ನು ಮಾಡ್ಕೋಬೇಕು. ಇದನ್ನು ಗೋಪದ್ಮ ವ್ರತ ಅಂತ ಕರಿತೀವಿ. ಇವಾಗ ನೋಡಿ ಸ್ನೇಹಿತರೆ, ಗೋಪದ್ಮ ವ್ರತವನ್ನು ತೋರಿಸ್ಕೊಟ್ಟೆ ನಿಮಗೆ, ಯಾವ ಥರ ಗೋವಿನ ಹೊಟ್ಟೆಯಲ್ಲಿ ಮೂವತ್ತ್ಮೂರು ಪದ್ಮವನ್ನು ಹಾಕಿ ಪೂಜೆಯನ್ನು ಮಾಡಬೇಕು ಅಂತ. ಈಗ ಚಾತುರ್ಮಾಸ ದಾನಗಳಲ್ಲಿ ಗೋದಾನವನ್ನು ನಿಮಗೆ ಹೇಳಿದೆ. ಯಾವ ಥರ ಗೋದಾನವನ್ನು ಕೊಡಬೇಕು ಅಂತಂದರೆ, ಈ ಥರದ್ದು ಒಂದು ಪ್ಲೇಟ್ ಅಥವಾ ತಟ್ಟೆಯನ್ನು ತೊಗೋಬೇಕು. ನಿಮಗೆ ಚಿಕ್ಕದಾದರೆ ಚಿಕ್ಕದು ತೊಗೊಳ್ಳಿ, ಇಲ್ಲಾಂದರೆ ದೊಡ್ಡದು ತೊಗೊಳ್ಳಿ. ಈ ಥರ ತಟ್ಟೆಯನ್ನು ತೊಗೊಂಡು ಇದರೊಳಗಡೆ ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯನ್ನು ಹಾಕಿ ಈ ಥರದ ಗೋವುಗಳು ಸಿಕ್ಕುತ್ತೆ. ಇದು ಬೆಳ್ಳಿ ಗೋವು. ನೀವು ಬೇಕಾದರೆ ಪಂಚಲೋಹದ್ದು ಹಿತ್ತಾಳೆ ಗೋವುಗಳು ಸಿಗುತ್ತೆ, ಅದನ್ನಾದರೂ ತಂದು ಕೊಡ್ಬೋದು. ಪ್ರತಿ ದ್ವಾದಶಿನೂ ಈ ಥರ ಒಂದು ತಟ್ಟೆಯಲ್ಲಿ ಗೋವನ್ನು ಹೀಗೆ ಇಟ್ಬಿಟ್ಟು ಗೋವಿಗೆ ನೀವು ಪೂಜೆಯನ್ನು ಮಾಡ್ಕೋಬೇಕು. ಹೀಗೆ ಗೋವನ್ನು ಇಟ್ಬಿಟ್ಟು ಗೋವಿಗೆ ಅರಿಶಿನ ಕುಂಕುಮ ಹಾಕಿ ಪೂಜೆಯನ್ನು ಮಾಡ್ಕೋಬೇಕು. ಮೊದಲನೇದಾಗಿ ಗೋವನ್ನು ತೊಳಿಬೇಕು. ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ಪೂಜೆಯನ್ನು ಮಾಡಿಕೊಂಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಗೋವಿಗೆ. ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಏರಿಸಿ, ಹೀಗೆ ಗೆಜ್ಜೆ ವಸ್ತ್ರ ಹೂವು ಏರಿಸ್ಬಿಟ್ಟು ದೇವ್ರ ಮುಂದೆ ಇಟ್ಟು ನೀವು ಸಂಕಲ್ಪವನ್ನು ಮಾಡಿಕೊಂಡು ಇದ್ರ ಜೊತೆಗೆ ಮುತ್ತೈದೆ ಕೊಡೋದಾದರೆ ಅರಿಶಿನ, ಕುಂಕುಮ, ಬಳೆ ಎಲ್ಲ ಹೇಳಿದ್ದೀನಲ್ಲ, ಅದೇ ಥರ ಇಟ್ಬಿಟ್ಟು ನೀವು ಗೋವನ್ನು ಇಟ್ಟು ದಾನವಾಗಿ ಕೊಡ್ಬೋದು. ಬ್ರಾಹ್ಮಣರಿಗೆ, ಪುರೋಹಿತರಿಗೆ, ಅರ್ಚಕರಿಗೆ ಕೊಡ್ತೀವಿ ಅಂತಂದರೆ ನೀವು ಈ ಥರ ಗೋವನ್ನು ಪೂಜೆ ಮಾಡಿಬಿಟ್ಟು ತಾಂಬೂಲ ದಕ್ಷಿಣ ಸಮೇತವಾಗಿ ಗೋವನ್ನು ದಾನವಾಗಿ ಕೊಡೋದು. ಪ್ರತಿ ದ್ವಾದಶಿನೂ ಕೊಡಬೇಕು ಸ್ನೇಹಿತರೆ. ಆಮೇಲೆ ಇದ್ರ ಜೊತೆಗೆ ನೀವು ಈ ಥರ ಗೋಗ್ರಾಸವನ್ನು ಕೊಡಬೇಕು.
ಒಂದು ಬಟ್ಲಲ್ಲಿ ಅಥವಾ ತಟ್ಟೆಯಲ್ಲಿ ಒಂದು ಸ್ವಲ್ಪ ಅಕ್ಕಿ, ಒಂದು ಹಿಡಿ ಅಥವಾ ಎರಡು ಹಿಡಿ ಆಗೋಷ್ಟು ಅಕ್ಕಿ, ಒಂದು ಕರಣೆ ಬೆಲ್ಲ ಸೇರಿಸ್ಬಿಟ್ಟು ಗೋವಿಗೆ ನೈವೇದ್ಯವನ್ನು ಮಾಡಿ ಅದನ್ನು ನೀವು ದಾನವಾಗಿ ಕೊಡಬೇಕು. ಈ ಗೋವನ್ನು ಕೊಡ್ತೀರಲ್ವ, ಅದರ ಜೊತೆಗೇ ಗೋಗ್ರಾಸವನ್ನು ದಾನವಾಗಿ ಕೊಡಬೇಕು.
ಇದು ತುಂಬ ಶ್ರೇಷ್ಠವಾದ ದಾನ ಅಂತ ಹೇಳ್ತೀನಿ. ಹೀಗೆ ಪ್ರತಿ ದ್ವಾದಶಿನೂ ನೀವು ಗೋ ಗೋವಿನ ಸಮೇತ ಗೋಗ್ರಾಸವನ್ನು ದಾನವಾಗಿ ಕೊಟ್ಟು ಕೊನೆಯ ದ್ವಾದಶಿ ಉತ್ಥಾನ ದ್ವಾದಶಿ ನೀವು ಬೇಕಾದರೆ ಈ ಥರ ಚಿಕ್ಕದಾಗಿರೋದು ಬೆಳ್ಳಿಯ ಗೋವನ್ನು ತಂದು ದಾನವಾಗಿ ಕೊಡ್ಬೋದು. ಇಲ್ಲ ನಿಮಗೆ ಶಕ್ತಿ ಇದೆ ಅಂತಂದರೆ ಗೋದಾನವನ್ನೇ, ಸಾಕ್ಷಾತ್ ಗೋದಾನವನ್ನೇ ನೀವು ಮಾಡ್ಬೋದು ಸ್ನೇಹಿತರೆ. ತುಂಬ ಒಂದು ಶ್ರೇಷ್ಠವಾದ ದಾನ ಅಂತ ಹೇಳ್ತೀನಿ. ಹಾಗೆ ಈ ಥರ ನೀವು ಗೋವಿನ ಬರ್ಕೊಂಡು ದಿನನಿತ್ಯ ಸ್ವಲ್ಪ ಇಷ್ಟಾದರೂ ಪರವಾಗಿಲ್ಲ ಗೋಗ್ರಾಸವನ್ನು ಇಟ್ಟು ನೈವೇದ್ಯ ಮಾಡಿ ಗೋವಿಗೆ. ಇದನ್ನು ನೀವು ಮನೆ ಹತ್ರ ಆಕಳು ಬರುತ್ತಲ್ವ ಹಸುಗಳು, ಅದಕ್ಕೆ ನೀವು ಇಡ್ಬೋದು ತಿನ್ನೋದಕ್ಕೆ. ಹೀಗಾದರೂ ಮಾಡ್ಕೋಬೋದು ನೀವು, ನಿಮ್ಮ ಅನುಕೂಲ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಇದಿಷ್ಟಂತೂ ಗೋಪದ್ಮ ವ್ರತ ಅಂದರೆ ಗೋವಿನ ಹೊಟ್ಟೆಯಲ್ಲಿ ಪದ್ಮಗಳನ್ನು ಮೂವತ್ತ್ಮೂರು ಪದ್ಮಗಳನ್ನು ಹಾಕಿ ಹೇಗೆ ಪೂಜೆ ಮಾಡಬೇಕು. ಇದನ್ನು ನೀವು ಚಾತುರ್ಮಾಸ ರಂಗೋಲಿಯಲ್ಲಾದರೂ ಹಾಕೋಬೋದು. ಹಾಕ್ಕೊಂಡ್ರೆ ನೀವು ಮೂವತ್ತ್ಮೂರು ಎಕ್ಸ್ಟ್ರಾ ನಮಸ್ಕಾರ ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ಚಾತುರ್ಮಾಸದ ರಂಗೋಲಿ ಐದು ವರ್ಷ ಆದಮೇಲೆ ಈ ಒಂದು ವ್ರತವನ್ನು ಹಿಡೀತಾರೆ ಕೆಲವೊಬ್ಬರು. ಅದಕ್ಕೋಸ್ಕರ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ನೀವು ಮಾಡ್ಕೋಬೋದು. ಇನ್ನು ಅರ್ಘ್ಯ ಕೊಡೋದ್ರ ಬಗ್ಗೆ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಕೊನೆಯದಾಗಿ ಒಂದು ಸಲ ನಿಮಗೆ ಎಲ್ಲದಕ್ಕೂ ಅರ್ಘ್ಯ ಹೇಗೆ ಕೊಡೋದು ಅಂತ ತಿಳಿಸ್ಕೊಡ್ತೀನಂತೆ. ಆಮೇಲೆ ದಾನಗಳ ಬಗ್ಗೆ ಹೇಳಿದ್ದೆ. ಚಾತುರ್ಮಾಸ ದಾನಗಳಲ್ಲಿ ದಾನಗಳು ತಪ್ಪಿದರೆ ಹೇಗೆ ಕೊಡೋದು ಅಂತ ಕೇಳಿದರೆ, ಅಂದರೆ ಒಂದು ದ್ವಾದಶಿ ಏನಾದರೂ ಕೊಡೋದಕ್ಕಾಗಿಲ್ಲ, ತಪ್ಪಿ ಹೋದರೆ ಮುಂದಿನ ದ್ವಾದಶಿ ಎರಡು ದಾನವನ್ನು ಕೊಡಬೇಕು ಸ್ನೇಹಿತರೆ. ಇಬ್ಬರಿಗೆ ಯಾರಿಗಾದರೂ ಎರಡು ದಾನವನ್ನು ಕೊಡಬೇಕು. ದಾನಗಳು ನಿಂತಿರೋ ದಾನಗಳನ್ನ ಕೊಟ್ಬಿಡಬೇಕು. ಹಾಗಾಗಿ ಎರಡೆರಡು ಪ್ರಕಾರ ನೀವು ದಾನವನ್ನು ಕೊಡೋದು. ಇದಿಷ್ಟು ಗೋಪದ್ಮ ವ್ರತ ಮತ್ತು ಗೋದಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.